ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ KUDO ASSOCIATION OF KARNATAKA ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ಮೂರರವರೆಗೆ ಗುಜರಾತಿನ ಸೂರತ್ ಜಿಲ್ಲೆಯ ನರ್ಮದ್ ಸೌತ್ ಗುಜರಾತ್ ಯೂನಿವರ್ಸಿಟಿಯಲ್ಲಿ ಹದಿನೈದನೇ Akshay Kumar International Kudo Mixed Martial Arts Tournament, ಹದಿನಾಲ್ಕನೇ ರಾಷ್ಟ್ರೀಯ ಕುಡೋ ಟೂರ್ನಮೆಂಟ್ ಹಾಗೂ ನಾಲ್ಕನೇ ಕುಡೋ ಫೆಡರೇಷನ್ ಕಪ್ ಆಯೋಜಿಸಲಾಯಿತು. ಮೂರು ಪಂದ್ಯಾವಳಿಗಳು ಒಂದೇ ಸ್ಥಳದಲ್ಲಿ ನಡೆದಿರುವ ಏಕೈಕ ಮಹಾ ಕ್ರೀಡಾಕೂಟವಾಗಿದೆ. ಇಂತಹ ಕ್ರೀಡಾಕೂಟದಲ್ಲಿ ನಮ್ಮ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ನೂರ ಹದಿನಾರು ಕ್ರೀಡಾಪಟುಗಳು ಸಬ್ ಜೂನಿಯರ್, ಜೂನಿಯರ್ ಹಾಗೂ ಸೀನಿಯರ್ ವಿಭಾಗದಲ್ಲಿ ಸೆಪ್ಟೆಂಬರ್ ತಿಂಗಳುಗಳಲ್ಲಿ ನಡೆದ ಹತ್ತನೆಯ ರಾಜ್ಯ ಕುಡೋ ಚಾಂಪಿಯನ್ಶಿಪ್ನಲ್ಲಿ ಆಯ್ಕೆಯಾಗಿ ಭಾಗವಹಿಸಿದ್ದಾರೆ. ಈ ಪಂದ್ಯಾವಳಿಯಲ್ಲಿ KUDO ASSOCIATION OF KARNATAKA ಅಧ್ಯಕ್ಷರಾದ ಶ್ರೀ ಶಿಹಾನ್ ಜಬೀರ್ ಅಹ್ಮದ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ತಂಡವು ಭಾಗವಹಿಸಿತ್ತು. ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳು ಉತ್ತಮ ಪ್ರದರ್ಶನವನ್ನು ನೀಡಿ ಹದಿನಾಲ್ಕನೇ ರಾಷ್ಟ್ರೀಯ ಕುಡೋ ಟೂರ್ನಮೆಂಟ್ನಲ್ಲಿ ಏಳು ಚಿನ್ನ, ಒಂಬತ್ತು ಬೆಳ್ಳಿ ಹಾಗೂ ಹತ್ತೊಂಬತ್ತು ಕಂಚು, ನಾಲ್ಕನೇ ಕುಡೋ ಫೆಡರೇಷನ್ ಕಪ್ನಲ್ಲಿ ಎರಡು ಚಿನ್ನ, ಹನ್ನೊಂದು ಬೆಳ್ಳಿ ಹಾಗೂ ಇಪ್ಪತ್ತೆರಡು ಕಂಚು, ಹದಿನೈದನೇ ಅಕ್ಷಯ್ ಕುಮಾರ್ ಇಂಟರ್ ನ್ಯಾಷನಲ್ ಕುಡೋ ಟೂರ್ನಮೆಂಟ್ನಲ್ಲಿ ಏಳು ಚಿನ್ನ, ಎಂಟು ಬೆಳ್ಳಿ, ಇಪ್ಪತ್ತೊಂಬತ್ತು ಕಂಚು, ಒಟ್ಟು ನೂರ ಹದಿನಾಲ್ಕು ಪಂದ್ಯಗಳನ್ನು ಪಡೆದು ರಾಜ್ಯಕ್ಕೆ ಕೀರ್ತಿ ತಂದಿರುತ್ತಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಹೆಸರು ಶಬ್ಬೀರ್ ಅಹಮದ್ ಅಂತ, KUDO ASSOCIATION OF KARNATAKA ರಾಜ್ಯ ಅಧ್ಯಕ್ಷ ಆಗಿದ್ದೀನಿ. ಹಾಗೆ ನ್ಯಾಷನಲ್ ಬಾಡಿ ಕಿಫಿ ಅಂತ ಇದೆ, ಕುಡೋ ಇಂಟರ್ನ್ಯಾಷನಲ್ ಫೆಡರೇಷನ್ ಇಂಡಿಯಾ ಅಂತ, ಅದರದ್ದು ನೂತನವಾಗಿ ಜನರಲ್ ಸೆಕ್ರೆಟರಿ ಅಂತ ಆಯ್ಕೆ ಆಯ್ಕೆಯಾಗಿದ್ದೀನಿ. ಸೊ ಈ ಒಂದು ಪ್ರೆಸ್ ಮೀಟ್, ಈ ಒಂದು ನೀವು ತೊಗೊಳ್ತಾ ಒಂದು ಒಂದು ಇಂಟರ್ವ್ಯೂ ಬಗ್ಗೆ ಏನು ಹೇಳಬೇಕಂತಂದರೆ, ನಾವು ಸದ್ಯದಲ್ಲಿ ನ್ಯಾಷನಲ್ ಲೆವೆಲ್ಗೆ ಹೋಗಿದ್ದೀವಿ. ನ್ಯಾಷನಲ್ ಲೆವೆಲಲ್ಲಿ ಮೂರು ಕಾಂಪಿಟೇಷನ್ ನಡೆಯುತ್ತೆ. ಒಂದು ಅಕ್ಷಯ್ ಕುಮಾರ್ ಇಂಟರ್ನ್ಯಾಷನಲ್ ಟೂರ್ನಿಮೆಂಟ್ ಅಂತ ನಡೆಯುತ್ತೆ, ಅದು ಫಿಫ್ಟೀನ್ತ್ ಅಕ್ಷಯ್ ಕುಮಾರ್ ಟೂರ್ನಿಮೆಂಟ್ ಅಂತ, ಅದರಲ್ಲೂ ಮಕ್ಕಳು ಭಾಗವಹಿಸಿದರು. ಫೋರ್ತ್ ಕುಡೋ ಫೆಡರೇಷನ್ ಕಪ್ ಅಂತ ನಡೀತು, ಅದರಲ್ಲೂ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರು. ಆಮೇಲೆ ಫೋರ್ಟೀನ್ತ್ ನ್ಯಾಷನಲ್ ಟೂರ್ನಿಮೆಂಟ್ ಅಂತ ನಡೀತು. ಈ ಮೂರು ಕಾಂಪಿಟೇಷನ್ ಸೇರಿಬಿಟ್ಟು ಮಕ್ಕಳು, ಅದು ಗುಜರಾತ್ ಸೂರತಲ್ಲಿ ನಡೀತು. ಗುಜರಾತ್ ಸೂರತಲ್ಲಿ ನಡೀತು. ಅದರಲ್ಲಿ ನೂರ ಹದಿನಾರು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರು. ಒಂದೇ ಗೇಮಿಗೆ ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ಬಿಟ್ಟು ಇಲ್ಲಿಂದ ಆಡಿರುವಂಥ ನನ್ನ ಅನಿಸುತ್ತೆ ಹೈಯೆಸ್ಟ್ ಟೀಮ್ ಅಂತ ಅಂದ್ಕೊತೀನಿ, ನೂರ ಹದಿನಾರು ಮಕ್ಕಳು. ಆ ನೂರ ಹದಿನಾರು ಮಕ್ಕಳಲ್ಲಿ ಮೂರು ಗೇಮಿಂದ ನೂರ ಹದಿನಾಲ್ಕು ಮೆಡಲ್ ಬಂತು ನಮಗೆ. ಆ ನೂರ ಹದಿನಾಲ್ಕು ಮೆಡಲಲ್ಲಿ ನ್ಯಾಷನಲ್ ಟೂರ್ನಿಮೆಂಟಲ್ಲಿ ಏಳು ಗೋಲ್ಡ್, ಒಂಬತ್ತು ಒಂಬತ್ತು ಸಿಲ್ವರ್, ಇಪ್ಪತ್ತೆರಡು ಬ್ರಾನ್ಸ್ ಬಂತು. ನಂತರ ಫೆಡರೇಷನ್ ಕಪ್ಪಲ್ಲಿ ಎರಡು ಗೋಲ್ಡ್, ಹನ್ನೊಂದು ಸಿಲ್ವರ್, ಇಪ್ಪತ್ತೆರಡು ಬ್ರಾನ್ಸ್ ಬಂತು. ನಂತರ ಅಕ್ಷಯ್ ಕುಮಾರ್ ಇಂಟರ್ನ್ಯಾಷನಲ್ಲಿ ಏಳು ಗೋಲ್ಡ್, ಎಂಟು ಸಿಲ್ವರ್, ಇಪ್ಪತ್ತೊಂಬತ್ತು ಬ್ರಾನ್ಸ್ ಬಂತು. ಈ ಮೂರು ಕಾಂಪಿಟೇಷನ್ದ ಟೋಟಲ್ ಸೇರಿದ್ರೆ ಮೆಡಲ್ ನೂರ ಹದಿನಾಲ್ಕು ಮೆಡಲ್ ಬಂತು. Seven gold, nine silver, nineteen bronze. ನಾನು ಟ್ವೆಂಟಿ ಟೂ ಅಂದರೆ ನೈನ್ಟೀನ್ ಬ್ರಾನ್ಸ್ ಆಗಿದೆ. ಸೊ ಟೋಟಲ್ ಮೆಡಲ್ ಬಂದು ನೂರ ಹದಿನಾಲ್ಕು ಮೆಡಲ್ ಆಗಿದೆ. ಈ ಮಕ್ಕಳಿಗೆ ಸರ್ಕಾರದಿಂದ ಹದಿನಾರು ಆರನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಓದುವಂಥ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಅಂತ ಹೇಳ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. Last year, before last year ಮಕ್ಕಳು ಮಾಡಿದವ್ರಿಗೆ ಲಾಸ್ಟ್ ಇಯರ್ ಹತ್ತು ಸಾವಿರ ರೂಪಾಯಿ ಬಂದಿದೆ. ಈ ಹೋದ ವರ್ಷ ಮಾಡಿದ್ರ ಮಕ್ಕಳಿಗೆ ಈ ವರ್ಷ ಅಪ್ಲೈ ಮಾಡಿದರೆ ಐವತ್ತಾರು ಐವತ್ತೇಳು ಮಕ್ಕಳು ಅವ್ರಿಗೆ ಈ ಸತಿ ಬರುತ್ತೆ. ಈಗ ನಾವು ಹೋಗಿ ಬಂದೀವಲ್ಲ, ಈ ಮಕ್ಕಳಿಗೆ ನಾವು ನೆಕ್ಸ್ಟ್ ಇಯರ್ ಅಪ್ಲೈ ಮಾಡಬೇಕು. ನೆಕ್ಸ್ಟ್ ಇಯರ್ ಅದಕ್ಕೆ ಸ್ಕಾಲರ್ಶಿಪ್ ಬರುತ್ತೆ. ಜೊತೆಗೆ ಈ ಗೇಮಿಗೆ ಖೇಲೋ ಇಂಡಿಯಾ ಮಾನ್ಯತೆ ಕೊಟ್ಟಿದೆ. ಖೇಲೋ ಇಂಡಿಯಾ ಮುಂದಿನ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಖೇಲೋ ಇಂಡಿಯಾಗೆ ಈ ಗೇಮ್ ಬರುತ್ತೆ. ಆಮೇಲೆ ಈ ಗೇಮ್ ಮಾಡೋದ್ರಿಂದ ರಾಷ್ಟ್ರ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಮಾಡಿದವ್ರಿಗೆ ಗೌರ್ಮೆಂಟ್ ಜಾಬು ಕೂಡ ಸಿಗುತ್ತೆ ಮಕ್ಕಳಿಗೆ, ಸೀನಿಯರ್ಸ್ ಯಾರು ಮಕ್ಕಳಿದ್ದಾರೆ ಅವ್ರಿಗೆ. ಜೊತೆಗೆ ನಾನು ಕರ್ನಾಟಕ ರಾಜ್ಯದಿಂದ, ರಾಜ್ಯ ಸರ್ಕಾರದಿಂದ ಒಂದು ಮನವಿ ಏನು ಮಾಡಿದೆ ಅಂತಂದರೆ, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಕರ್ನಾಟಕ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಗೆ ನಾನು ಮನವಿ ಕೊಟ್ಟಿದ್ದೀನಿ. ಮೂರು ವರ್ಷ ಆಯಿತು. ಈ ವರ್ಷ ಮೋಸ್ಟ್ಲಿ ನನಗೆ ಮೀಟಿಂಗಲ್ಲಿ ಪಾಸಾಗಿ ಮೋಸ್ಟ್ಲಿ ಸಿಗ್ಬೋದು. ಅದು ಸಿಗ್ಬಿಟ್ರೆ ಮಕ್ಕಳಿಗೆ, ನಮ್ಮ ರಾಜ್ಯ ಮಕ್ಕಳಿಗೆ ಸಿ ಟಿ ಸ್ಪೋರ್ಟ್ಸ್ ಕೋಟ ಸಿಗುತ್ತೆ ಮಕ್ಕಳಿಗೆ. ನಮ್ಮ ರಾಜ್ಯದಿಂದ ನನ್ನ ಮಾನ್ಯತೆ ಬೇಕು. ಅದಕ್ಕೆ ನಾನು ಸ್ಪೋರ್ಟ್ಸ್ ಮಿನಿಸ್ಟರ್ ಹತ್ರ ಮೀಟ್ ಆಗಿದ್ದೀನಿ, ಎಜುಕೇಷನ್ ಮಿನಿಸ್ಟರ್ ಮಧು ಬಂಗಾರಪ್ಪ ಮೀಟ್ ಆಗಿದ್ದೀನಿ. ಈಗ ಸ್ಯಾಕಿಂದ ಅಲ್ಲಿಂದ ಆಫೀಸಿಂದ ಬಂದು ಒಂದು ಮನವಿ ಕೊಟ್ಬಿಟ್ಟೆ. ಮಕ್ಕಳು ಏನು ಹೋಗಿದ್ದಾರೆ ಅವ್ರದ್ದು ಒಂದು ರಿಸಲ್ಟ್ ರಿಲೀಸ್ ಕೊಟ್ಬಿಟ್ಟು ಸೀಲ್ ಸಿಗ್ನೇಚರ್ ಮಾಡ್ಸ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಸಿ ಎಮ್ ಅವ್ರಿಗೆ ಭೇಟಿ ಮಾಡುವಂಥ ನಮ್ಮ ಕಾರ್ಯಕ್ರಮ ಇದೆ. ಸೊ ಈ ನೀವೆಲ್ಲ ಸೇರಿ ಈ ಒಂದು ಒಳ್ಳೆಯ ಪ್ರಚಾರ ಮಾಡಿ ಈ ಗೇಮಿಗೆ ಉನ್ನತ ಸ್ಥಾನಕ್ಕೆ ತೊಗೊಳ್ಳಿಕ್ಕೆ ಎಲ್ಲ ಹೆಲ್ಪ್ ಮಾಡಿ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತೀನಿ.